ಮಂಗಳ ಮೈಮ ಕಾಣೋ ಪಾಲೇನಳ್ಳಿ ಜಂಗುಮಾಲಿಂಗ ಕಾಣೋ. ಅತ್ತಾಳು ಅಪ್ಪುಗಳು ಒಪ್ಪಿ ಮಾತನಾಡಿ ಹಟ್ಟಿಗೆ ಸಾರ ಕೊಡಿಸ್ಯಾರೋ ಮಂಗಳ ಮೈಮ ಕಾಣೋ ಪಾಲೇನಳ್ಳಿ ಜಂಗುಮಾಲಿಂಗ ಕಾಣೋ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜನಪದ ಹಾಡುಗಾರ Mohan Kumar ಮಾತಾಡ್ತಾ ಇದ್ದೀನಿ. ಆತ್ಮೀಯ ಬಂಧುಗಳೇ, ಇದೇ ತಿಂಗಳು 8ನೇ ತಾರೀಕು ಶಿವರಾತ್ರಿ ಪ್ರಯುಕ್ತ ಕಾಡುಗೊಲ್ಲರ ಕಾಶಿ ಎಂದೇ ಪ್ರಖ್ಯಾತಿಯಾಗಿರ್ತಕ್ಕಂಥ ಶ್ರೀ ಪಾಲೇನಹಳ್ಳಿ ಚಿತ್ರದೇವರ ತೋಪಿನಲ್ಲಿ ಶಿವರಾತ್ರಿ ಜಾಗರಣೆ ಮತ್ತು ದೀಪೋತ್ಸವ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಕುಲದೈವಗಳಾದಂಥ ಎತ್ತಪ್ಪ, ಜುಂಜಪ್ಪ, ಚಿತ್ರದೇವರ ಹಲವಾರು ವೀರಗಾರಗಳ ಭಕ್ತಿ ಸೊಲ್ಲುಗಳನ್ನು ಹಾಡಲಿಕ್ಕೆ ಹಲವಾರು ಕಲಾವಿದರು ಕೂಡ ಈ ಕಾರ್ಯಕ್ರಮಕ್ಕೆ, ಮೂಲ ಕಲಾವಿದರು ಅದರಲ್ಲೂ ವಿಶೇಷವಾಗಿ ಇಲ್ಲಿಗೆ ಬರ್ತಾ ಇದ್ದಾರೆ. ನಾನು ಕೂಡ ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಳ್ಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ. ಅದರಲ್ಲೂ ನಮ್ಮ ಸ್ಥಳೀಯ ಹಲವಾರು ವಿವಿಧ ಊರುಗಳಿಂದ, ಅದರ ಆಂಧ್ರ ಪ್ರದೇಶದಲ್ಲಿ, ಆಂಧ್ರ ರಾಜ್ಯದಿಂದ ಒಕ್ಕಲುಗಳು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಪ್ರತಿ ವರ್ಷನೂ ಕೂಡ ಜರ್ಮಲೆ ಸೀಮೆಯಿಂದ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ಅಂತ ನಮ್ಮ ಶಿವಣ್ಣ ಅವರು ಹೇಳಿದಾಗ ಇನ್ನೂ ಖುಷಿ ಆಯ್ತು. ಚಿತ್ರದುರ್ಗ, ತುಮಕೂರು, ಪಾವಗಡ ಎಲ್ಲ ಭಾಗದಿಂದ ಹಲವಾರು ಕಲಾವಿದರು ಮತ್ತೆ ದೇವರ ಒಕ್ಕಲುಗಳು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಈ ಒಂದು ಸ್ಥಳ ತುಂಬಾ ಐತಿಹಾಸಿಕವಾದಂತಹ ಸ್ಥಳ ಆಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋಣ. ಅಲ್ಲಿ ಬಂದಂತ ಜನರುಗಳಿಗೆ ಅನ್ನದಾಸೋಹ ಕಾರ್ಯಕ್ರಮ ಇದೆ. ಆದರೂ ವಿಶೇಷವಾಗಿ ಪಾಲಿನಹಳ್ಳಿ ಚಿತ್ರದೇವರ ಒಂದು ಹೊಸ ದೇವರ ನಿರ್ಮಾಣ ಕೂಡ ಅಲ್ಲಿ ತುಂಬಾ ವಿಶೇಷವಾಗಿ ಅಲ್ಲಿ ಮುಂದಿನ ದಿನಗಳಲ್ಲಿ ನೆರವೇರ್ತಾ ಇದೆ. ಆ ಸಂದರ್ಭಕ್ಕೆ ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹಲವಾರು ವಿಷಯಗಳು ಕೂಡ ಅಲ್ಲಿ ಚರ್ಚೆ ಆಗ್ತಾ ಇರೋದು ಕೂಡ ಸಂತೋಷದ ವಿಷಯ. ನಾನು ಕೂಡ ಬರ್ತೀನಿ, ನೀವೆಲ್ಲರೂ ಕೂಡ ಬಂದು ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಕೋಬೇಕು. ದಿನಾಂಕ 8 ಮತ್ತು 8ನೇ ತಾರೀಕು 3ನೇ ತಿಂಗಳು 2024ನೇ ಶುಕ್ರವಾರದಂದು ಸಂಜೆ ಈ ಒಂದು ಕಾರ್ಯಕ್ರಮಕ್ಕೆ ಕೆಂಚಮ್ಮನಹಳ್ಳಿ ಪಕ್ಕದ ಪಾಲೇನಹಳ್ಳಿ ಚಿತ್ರದೇವರ ತೋಪಿಗೆ ನೀವೆಲ್ಲರೂ ಕೂಡ ಬರಬೇಕು ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ನಮಸ್ಕಾರ. ಸಾಕಲ್ಲ.